ಇವತ್ತು ನಾವು ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಆಮ್ ಆದ್ಮಿ ಪಾರ್ಟಿ ವತಿಯಿಂದ ತಮಟೆ ಒಂದು ಚಳುವಳಿಯನ್ನ ಮಾಡ್ತಾ ಇದ್ದೀವಿ.
ಬಿಜೆಪಿ ಕಾಂಗ್ರೆಸ್ ಕಾಲೇ ಕಾಲೇ ಜನರ ಕೂಗು ಕೇಳದ ಅಯೋಗ್ಯ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ.
ಕಾರಣ ಇಷ್ಟೇ, ಬೆಲೆ ಏರಿಕೆ. ಇವತ್ತು ದೇಶದಲ್ಲಿ ಮತ್ತು ಮುಖ್ಯವಾಗಿ ನಮ್ಮ ರಾಜ್ಯದಲ್ಲಿ ಅನೇಕ ದಿನನಿತ್ಯದ ಪದಾರ್ಥಗಳ ಮೇಲೆ ಬೆಲೆ ಏರಿಕೆಯನ್ನ ಮಾಡ್ತಿರುವ ಈ ಭ್ರಷ್ಟ ದುರುಳ ಕಾಂಗ್ರೆಸ್ ಸರ್ಕಾರ ಜನಸಾಮಾನ್ಯರಿಗೆ ಗ್ಯಾರಂಟಿಯನ್ನ ಕೊಡ್ತೀನಿ ಅಂತ ಹೇಳಿ ಬೆಲೆ ಏರಿಕೆಯ ಗ್ಯಾರಂಟಿಯನ್ನ ತಂದಿಟ್ಟಿದ್ದಾರೆ.
ಬೆಲೆ ಏರಿಕೆಯನ್ನು ಕಾಯಕ ಮಾಡಿಕೊಂಡಿರುವ ಭ್ರಷ್ಟ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ಜನಸಾಮಾನ್ಯರನ್ನು ಬೀದಿ ಪಾಲು ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ತೆರಿಗೆಯ ಮೇಲೆ ತೆರಿಗೆಯನ್ನು ಹೊರಿಸುತ್ತಿರುವ ಅಯೋಗ್ಯ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ.
ಇವತ್ತು ಜನಸಾಮಾನ್ಯ ಯಾವುದೇ ಒಂದು ಸಿಟಿಗಳಲ್ಲಿ ಒಂದು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಸಂಬಳ ತಗೊಂಡು ಯಾರು ಜೀವನವನ್ನ ಸಾಗಿಸ್ತಾ ಇದ್ದಾರೆ ಮತ್ತು ಮಧ್ಯಮ ವರ್ಗದವರು ಅತ್ಯಂತ ಹೆಚ್ಚಿನ ತೆರಿಗೆಯ ಹೊರೆಯನ್ನು ಹಾಕಿದ್ದಾರೆ.
ಜನಸಾಮಾನ್ಯರ ಬದುಕನ್ನು ದುರ್ಬಲ ಮಾಡಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೆಲೆ ನೀಡುವ ಕಾಂಗ್ರೆಸ್
ಪ್ರಮುಖವಾಗಿ ತಾವು ನೋಡೋದಾದ್ರೆ ನೀರಿನ ಬಿಲ್ ಅನ್ನ ಏರಿಕೆ ಮಾಡಿದ್ದಾರೆ, ವಿದ್ಯುತ್ ಬಿಲ್ ಅನ್ನ ಏರಿಕೆ ಮಾಡಿದ್ದಾರೆ, ಕರೆಂಟ್ ಮತ್ತೆ ಮೆಟ್ರೋ ಬಿಲ್ಲು, ಸಾರಿಗೆ ಬಿಲ್ಲು, ಅಬಕಾರಿ, ಸ್ಟಾಂಪ್ ಡ್ಯೂಟಿ, ಹಾಲು.
ಬೆಲೆ ಏರಿಕೆ
ಏನ್ರಿ ಜನಸಾಮಾನ್ಯ ಬದುಕುವಂತ ವಾತಾವರಣ ಏನಾದ್ರು ಇಟ್ಟಿದ್ದೀರಾ? ಬಿಜೆಪಿನವರು ಬಿಜೆಪಿನವರು ನಾವು ಸತ್ಯಸಂಧರು, ನಾವು ಜನಸಾಮಾನ್ಯರ ಪರವಾಗಿ ಅಂತೇಳಿ ಏನು ಪ್ರತಿಭಟನೆಯನ್ನ ಮಾಡಿ ಜನರಿಗೆ ಮಕ್ಮಲ್ ಟೋಪಿಯನ್ನ ಹಾಕ್ತಾ ಇದ್ದೀರಾ? ನಿಮ್ಮ ಕೇಂದ್ರ ಸರ್ಕಾರನೂ ಸಹ ಅನೇಕ ತೆರಿಗೆ, ಮುಖ್ಯವಾಗಿ ಫಾಸ್ಟ್ ಟ್ಯಾಗ್ ಅಂತೇಳಿ ಹಗಲು ದರೋಡೆಯನ್ನ ಮಾಡ್ಕೊಂಡು ಇಡೀ ಆ, ಏನು ಜನ ಏನಾದ್ರು ನೆಮ್ಮದಿಯ ಜೀವನ ಅಂದ್ರೆ ಪ್ರವಾಸಕ್ಕೆಲ್ಲಾರು ಹೊರಡೋಣ ಅಂತೇಳಿ ಗಾಡಿ ತಕೊಂಡು ಓಡಿದ್ರೆ ಒಂದು ಸಾವಿರ ಕಿಲೋಮೀಟರ್ಗೆ ಆ ಒಂದ್ ಎರಡ್ ಸಾವಿರ ರೂಪಾಯಿ ಟೋಲ್ ಅನ್ನ ಹಾಕಿ ಇಟ್ಟಿದ್ದೀರಾ. ಸಿ ಎನ್ ಜಿ ದರ, ಮತ್ತೆ ವೀಸಾ, ಪಾಸ್ಪೋರ್ಟ್, ಮತ್ತೆ ವಿದೇಶದಲ್ಲಿ ಶಿಕ್ಷಣ ಪಡ್ಕೊಳ್ತಕ್ಕಂತ ವಿದ್ಯಾರ್ಥಿಗಳಿಗೆ ಅತ್ಯಂತ ಹೆಚ್ಚಿನ ದುಬಾರಿ ಬೋಧನಾ ಶುಲ್ಕ, ಈ ರೀತಿ ಅನೇಕ ಶುಲ್ಕಗಳು, ಪೆಟ್ರೋಲ್, ಡೀಸೆಲ್ ಎಲ್ಲ ಈಗಾಗ್ಲೇ ಏರ್ಸಿ ಇಟ್ಟಿದ್ದೀರಾ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ತೆರಿಗೆಯ ಮೇಲೆ ತೆರಿಗೆಯನ್ನು ಹಾಕುತ್ತಿರುವ ರಾಜ್ಯ ಸರ್ಕಾರಕ್ಕೆ ಜನಸಾಮಾನ್ಯರ ಕೂಗು ಕೇಳದ ಮೋದಿ ಸರ್ಕಾರ.
ಜನಸಾಮಾನ್ಯರು ಜೀವನ ಮಾಡ್ತಕ್ಕಂತ ಒಂದು ವಾತಾವರಣವನ್ನ ನಿರ್ಮಾಣ ಮಾಡದ ಅಯೋಗ್ಯ ಬಿಜೆಪಿ ಸರ್ಕಾರ ಹಾಗೂ ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನ ಧಿಕ್ಕಾರ ಹೇಳ್ತಾ ಜನಸಾಮಾನ್ಯರಿಗೆ ಈ ತಮಟೆಯನ್ನ ಹೊಡೆಯುವ ಮುಖಾಂತರ ಜಾಗೃತರಾಗ್ಬೇಕು.
ಬಿಜೆಪಿ ಕಾಂಗ್ರೆಸ್ ಕಾಲೇ ಕಾಲೇ ಜನರ ಕೂಗು ಕೇಳದ ಅಯೋಗ್ಯ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ಬೆಲೆ ಏರಿಕೆಯನ್ನು ಕಾಯಕ ಮಾಡಿಕೊಂಡಿರುವ ಭ್ರಷ್ಟ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ.
ಜಾಗೃತರಾಗಿ ಈ ಭ್ರಷ್ಟ ಸರ್ಕಾರಗಳಿಂದ ನಮ್ಮ ಜನಸಾಮಾನ್ಯರಿಗೆ ಉಳುಗಾಲ ಇಲ್ಲ, ಭವಿಷ್ಯದ ಭಾರತಕ್ಕೆ ಉಳುಗಾಲ ಇಲ್ಲ.
ಜನಸಾಮಾನ್ಯರನ್ನು ಬೀದಿ ಪಾಲು ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಇವರು ಗ್ಯಾರಂಟಿಯನ್ನು ಕೊಡೋದು ಮುಖಾಂತರ ಸಾಲದ ಗ್ಯಾರಂಟಿಯನ್ನ ಮಾಡಿ ನಮ್ಮ ಭಾರತವನ್ನ ನಿರ್ನಾಮ ಮಾಡಕ್ಕೆ ಹೊರಟಿದ್ದಾರೆ.
ತೆರಿಗೆಯ ಮೇಲೆ ತೆರಿಗೆಯನ್ನು ಹೊರಿಸುತ್ತಿರುವ ಅಯೋಗ್ಯ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ.
ಜನಸಾಮಾನ್ಯರಿಗೆ ಜಾಗೃತಿಯನ್ನ ಉಂಟು ಮಾಡ್ತಕ್ಕಂತ ಒಂದು ಅಭಿಯಾನವನ್ನ ಆಮ್ ಆದ್ಮಿ ಪಾರ್ಟಿ ಇವತ್ತು ಬೆಂಗಳೂರಿನಲ್ಲಿ ರಾಜ್ಯಾದ್ಯಂತ ಮಾಡ್ತಾ ಇದೆ.
ಜನಸಾಮಾನ್ಯರ ಬದುಕನ್ನು ದುರ್ಬಲ ಮಾಡಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಇವತ್ತು ಪ್ರಾಸ್ತಾವಿಕವಾಗಿ ನಮ್ಮ ಬೆಂಗಳೂರು ನಗರದಲ್ಲಿ ನಮ್ಮೆಲ್ಲ ಸಂಗಡಿಗರ ಜೊತೆಗೂಡಿ ಈ ಒಂದು ಬಿಜೆಪಿಯ ಸರ್ಕಾರ ಮತ್ತು ಕಾಂಗ್ರೆಸ್ ಸರ್ಕಾರಗಳಿಗೆ ಧಿಕ್ಕಾರವನ್ನ ಕೂಗ್ತಾ ಪ್ರತಿ ಬೀದಿಗಳಲ್ಲಿ, ಪ್ರತಿ ವಿಧಾನಸಭೆಗಳಲ್ಲಿ ನಮ್ಮೆಲ್ಲ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರ ಮುಖಂಡರ ನೇತೃತ್ವದಲ್ಲಿ ನಾವು ಬೆಂಗಳೂರಿನಾದ್ಯಂತ ಅಭಿಯಾನ ಮಾಡಿ ಜನಸಾಮಾನ್ಯರಿಗೆ ಈ ಒಂದು ಬೆಲೆ ಏರಿಕೆಯ ಬರೆ ಯಾವ ರೀತಿ ಹೊರೆ ಆಗ್ತಾ ಇದೆ, ಅವರಿಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಒಂದು ಪಕ್ಷದ ಆಡಳಿತ ಅಂತಕ್ಕಂಥದ್ದು ಇರಬೇಕು ಅಂತಕ್ಕಂಥ ಒಂದು ಮನವರಿಕೆಯನ್ನ ಮಾಡ್ಕೊಳ್ಳಿಕ್ಕೆ ಇವತ್ತು ಈ ಹೋರಾಟವನ್ನ ಪ್ರಾರಂಭ ಮಾಡಿದ್ವಿ ಸ್ನೇಹಿತರೆ.
ಬೆಲೆ ಗ್ಯಾರಂಟಿ ನೀಡುವ ಕಾಂಗ್ರೆಸ್ ಸರ್ಕಾರಕ್ಕೆ ಬೆಲೆ ಏರಿಕೆ ಗ್ಯಾರಂಟಿಯನ್ನು ನೀಡಿರುವ ಮೋದಿ ಸರ್ಕಾರಕ್ಕೆ ಧಿಕ್ಕಾರ. ಕನ್ನಡಿಗರ ಕಿವಿಗೆ ಹೂವನ್ನು ಇಟ್ಟಿರುವ ಬಿಜೆಪಿ ಮತ್ತು ಕಾಂಗ್ರೆಸ್ಗೆ ಹೇಳಿ ಧಿಕ್ಕಾರ. ಕನ್ನಡಿಗರಿಗೆ ಕಾಂಗ್ರೆಸ್ಗೆ ಹೇಳಿ ಧಿಕ್ಕಾರ. ಇವರು ಯೋಗ್ಯರಾದವರು ಸರ್ಕಾರಗಳನ್ನು ನೀಡಿರುವ ಬಿಜೆಪಿ ಮತ್ತು ಕಾಂಗ್ರೆಸ್ಗೆ ಹೇಳಿ ಧಿಕ್ಕಾರ.
ಮುಂದಿನ ದಿನಗಳಲ್ಲಿ ನಮ್ಮೆಲ್ಲರ ಹೋರಾಟಗಳಲ್ಲಿ ತಾವೆಲ್ಲರೂ ಭಾಗಿಯಾಗಬೇಕು ಅಂತೇಳಿ ನಾನು ಕೋರ್ಕೊಳ್ತಾ ಇದ್ದೀನಿ ಸ್ನೇಹಿತರೆ.